ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಯುವ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಮೈಸೂರಿನಲ್ಲಿಂದು ಸಂಸದ ಯದುವೀರ ಕೃಷ್ಣದತ್ತ ಒಡೆಯರ್ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ನಗರ ಘಟಕದ ಅಧ್ಯಕ್ಷ ಎಲ್.ನಾಗೇಂದ್ರ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ರಾಜೇಂದ್ರ, ಮುಖಂಡರಾದ ಗಿರಿಧರ್, ಕವೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗ್ರೌಂಡ್ ವರ್ಕ್ ಅಲ್ಲಿ, ಅಂದ್ರೆ ಗ್ರಾಸ್
ಸಂಸದ ಯದುವೀರ ಕೃಷ್ಣದತ್ತ ಒಡೆಯರ್, ಜನರಲ್ಲಿ ಪಕ್ಷದ ಸಿದ್ಧಾಂತ ತತ್ವಗಳನ್ನು ತಿಳಿಸುವ ಕೆಲಸ ಮಾಡಲು ಸದಸ್ಯತ್ವ ಅಭಿಯಾನ ಸಹಕಾರಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಿಜೆಪಿ ಸಂವಿಧಾನದತ್ತ ಕೆಲಸ ಮಾಡುತ್ತಿದೆ. ಜನರು ಕೈಜೋಡಿಸಿದರೆ ಮತ್ತಷ್ಟು ಅಭಿವೃದ್ಧಿ ಕೆಲಸ ಮಾಡಲು ಸಹಕಾರಿ ಎಂದರು.
ಆಗ್ಬೇಕಂದ್ರೆ ಇದು ಬರೀ ಭಾಜಪಾಯಿಂದ ಸಾಧ್ಯವಾಗುತ್ತೆ. ಅದಕ್ಕಾಗಿ ನಾವೆಲ್ಲರೂ ಈಗ ಮಾಡ್ತಾ ಇರುವಂತ ಕೆಲಸ, ಪ್ರತಿಯೊಂದು ವರ್ಷದಲ್ಲಿ ಅಭಿಯಾನವನ್ನು ಏನ್ ಕೆಲಸ ಮಾಡ್ತಾ ಇದೀವಿ, ಅದು ನಮ್ಮ ಮುಂಬರುವ ಪೀಳಿಗೆಗೆ ಒಂದು ಇಂಟ್ರೆಸ್ಟ್ ಅನ್ನು ಕಟ್ತಾ ಇದೀವಿ, ಅವ್ರಿಗೆ ಒಂದು ಇನ್ಶೂರೆನ್ಸ್ ಅನ್ನು ಕೊಡ್ತಾ ಇದೀವಿ ವಿಕಸಿತ ಭಾರತಕ್ಕಾಗಿ ಮತ್ತು ಶ್ರೇಷ್ಠ ಭಾರತಕ್ಕಾಗಿ.
ಈಗಾಗಲೇ
ಶಾಸಕ ಶ್ರೀವತ್ಸ, ಪ್ರತಿ ಮನೆಗೂ ತೆರಳಿ ಪಕ್ಷದ ಕಾರ್ಯವೈಖರಿ ಬಗ್ಗೆ ಮನದಟ್ಟು ಮಾಡುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಲಾಗಿತ್ತು. ಮುಂಬರುವ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಜನರಿಗೆ ಮಾಹಿತಿ ತಿಳಿಸುವಲ್ಲಿ ವ್ಯವಸ್ಥಿತ ಸದಸ್ಯತ್ವ ಅಭಿಯಾನ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಒಂದೊಂದು ಸರ್ಕಲ್ ಅಲ್ಲಿ 2-3 ಗಂಟೆ ಕಾಲ ನಿಲ್ಲಿಸ್ಕೊಂಡು ಯಾರು ಈ ತರ ದಾರಿಲಿ ಹೋಗುವಂತ ಯುವಕರು, ಯುವತಿಯರು, ಹಿರಿಯ ನಾಗರಿಕರು ಮೆಂಬರ್ ಆಗಲಿ ಅಂತ ಅನ್ನುವಂಥದ್ದನ್ನ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಒಂದು ಆಟೋವನ್ನು ಕ್ಷೇತ್ರದೊಳಗೆ ಬಿಡುವಂತ ಕೆಲಸವನ್ನ ನಾಳೆದಿಂದ ಮಾಡ್ತಾ ಇದ್ದೀನಿ ಬಂಧುಗಳೇ.